ಯಾವುದೋ ಒಂದು ಗ್ರಾಮಗಳಲ್ಲಿ ಮೂವತ್ತು ಒಂದು ಸಮುದಾಯ ಜಾಗ ಬೇಕು ಶಾಲೆಗೆ ಜಾಗ ಬೇಕು ಒಂದು ಇದಕ್ಕೆ ಆಟದ ಮೈದಾನ ಜಾಗ ಬೇಕು ಅಂತ ಕೇಳಿದಾಗ ಅದನ್ನ ಕೊಡಕ್ ನಿಮ್ಗೆ ಹೋಗ್ತಾ ಇಲ್ಲ ಹಾಗೆರ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಆರ್ನೂರಿಂದ ಎಂಟುನೂರ ಎಕರೆ ಒಂದು ಕಮ್ಯುನಿಟಿ ಎಸ್ ಎಸ್ಸಿಗಳು ಕಡಿಮೆ ಆದ್ರೂ ಎರಡ್ ಸಾವಿರ ಎಕರೆ ಕೊಡ್ಬೇಕು ತಿರುಡರ್ ಕಡಿಮೆ ಆದ್ರೂ ಒಂದು ಇನ್ನೂರ ಐವತ್ ಮುನ್ನೂರ ಎಕರೆ ಕೊಡ್ಬೇಕು ಕುರುಬರ್ ಕಮ್ಮಿ ಕಡಿಮೆ ಆದ್ರೂ ಒಂದ್ ಇನ್ನೂರ ಐವತ್ ಮುನ್ನೂರ ಜಮೀನು ಕೊಡ್ಬೇಕು ಒಕ್ಲಿಗಿರ್ ಕಮ್ಮಿ ಆದ್ರೂ ಸಾವಿರ ಎಕರೆ ಜಮೀನು ಕೊಡ್ಬೇಕು ಬಾಜಿಗ್ರ ಕಮ್ಮಿ ಆದ್ರೂ ಎಕರೆ ಜಮೀನು ಕೊಡಬೇಕು ಎಲ್ಲಾ ತರ ಜಾಗ ಕೊಡಿ ನೀವು ಇವತ್ತು ಇಲ್ಲಿ ಹಾಸ್ಪಿಟ್ಲ ಏನಿದೆ ಗಾದಿಗಳು ಯುವಕರೆಲ್ಲ ಆಟದ ಮೈದಾನ ಮಾಡ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ಗಿಡ ಇನ್ನೊಂದು ಮತ್ತೊಂದೆಲ್ಲ ತೆಗೆದು ಅದನ್ನ ಕ್ಲೀನ್ ಮಾಡ್ಕೊಂಡು ಆಟದ ಮೈದಾನ ಮಾಡ್ಕೊಂಡಿದ್ರೆ ಐದು ಎಕರೆ ನೀವು ವಕ್ ಬೋರ್ಡ್ ಸೇರಿಸಿದ್ದೀರಿ ನಜೀರ್ ಅವರು ನಜೀರ್ ಅಹ್ಮದ್ ಅವರು ಏನು ಗಾರ್ಮೆಂಟ್ಸ್ ಇದೆ ಅದಿರ್ತಕ್ಕಂತ ಎರಡು ಎಕರೆ ಒಂದು ಪಿ ಎಸ್ ಸಿ ಸರ್ಟಿಫಿಕೇಟ್ ಜಾಗ ಬೇಕು ಎರಡು ಎಕರೆ ಜಾಗ ಕೊಟ್ಟಿದ್ದೀನಿ ಎಲ್ಲಾದ್ರೂ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಹೆಡ್ ಕ್ವಾರ್ಟರ್ ಅಲ್ಲಿ ಕೆಂಪೇಗೌಡ ಅಭಿವೃದ್ಧಿ ನಿಗಮಕ್ಕಾಗ್ಲಿ ಕೆಂಪೇಗೌಡರ ಸಂಘಕ್ಕಾಗ್ಲಿ ಏನಾದರೂ ಒಂದು ಅರ್ಧ ಎಕರೆ ಒಂದು ಎಕರೆ ಜಾಗ ಕೊಟ್ಟಿದ್ದೀರಾ ಒಂದಿಕ್ಕೂ ಲಕ್ಷ ತಿರು ಸಮುದಾಯ ಭವನಕ್ಕಾಗಲಿ ಏನಾದರೂ ಒಂದು ಅರ್ಧ ಎಕರೆ ಜಾಗ ಕೊಟ್ಟಿದ್ದೀರಾ ಅಂಬೇಡ್ಕರ್ ಸಮುದಾಯ ಭವನ ಅಂಬೇಡ್ಕರ್ ಅಧ್ಯಯನ ಕೇಂದ್ರ ಅಂತ ಹೇಳಿ ನಾವೇನು ಹತ್ತು ಎಕರೆ ಅಲ್ಲಿ ಒಳನೆ ಎಕರೆ ಮಾಡಿದೀರ ಅದು ಬಿಟ್ರೆ ಟೌನ್ ಅಲ್ಲಿ ನೀವೇನು ಹತ್ತಾರು ಎಕರೆಗಳನ್ನ ಕೊಟ್ಟಿದ್ದೀರಾ ಇಲ್ಲಿ ಟೌನ್ ಅಲ್ಲಿ ಏನಾದ್ರು ಒಂದ್ ಎಕರೆ ಎರಡು ಎಕರೆ ಜಾಗ ಕೊಟ್ಟಿದ್ದೀರ ಜಾಗ ಕೊಟ್ಟಿಲ್ಲ ನೀವು ಹಂಗಿರ್ಬೇಕಂದ್ರೆ ಈ ಚುನಾಯಿತ ಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದೀರಿ ನೀವು ನಿಮ್ ಮಾತು ಡಿ ಸಿ ಅವ್ರು ಕೇಳ್ತಾ ಇಲ್ಲ ನಿಮ್ ಮಾತು ನಜೀರ್ ಅಹಮದ್ ಅವ್ರು ಕೇಳ್ತಾ ಇಲ್ವಾ ನಿಮ್ ಮಾತು ಮುಖ್ಯಮಂತ್ರಿಗಳು ಕೇಳ್ತಾ ಇಲ್ವಾ ನಿಮ್ದು ಏನು ನಡೀತಾ ಇಲ್ಲ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರೇ ಒಂದು ಸಮುದಾಯದ ನಾಯಕರಾಗಿ ನೀವು ಕನಕ ಜಯಂತಿ ಮಾಡ್ತಾ ಇದ್ದೀರಿ ಹಿಂದೆನೂ ನಮ್ಮ ಅದೇ ಸಮುದಾಯದಲ್ಲಿ ಮಂತ್ರಿಗಳು ಇದ್ರು ಅವರು ಮನಸ್ಸು ಮಾಡಿಲ್ಲ ಒಂದು ಕಮ್ಯುನಿಟಿ ಕಿಂಗ್ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲರೂ ಒದಗಿಸ್ತಾರೆ ಮಾಡಿದ್ರು ಆದ್ರೆ ಇವತ್ತು ಕನಪೆಯಂತೆ ಮಾಡ್ತಾ ಇದ್ರಿ ಎಲ್ಲಾರು ಒಂದ್ ಎಕರೆ ಡಿ ಸಿ ಅವರು ಇನ್ನೂರ ಹದಿನೆಂಟು ಎಕರೆ ಬರೀ ಕೋಲಾರ ಕೊಟ್ಟಿದ್ರು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಒಂದ್ ಎರಡ್ ಮೂರು ಎಕರೆ ಎಲ್ಲರೂ ಕುರುಘಾನಕ್ಕೆ ಎಲ್ಲಾರು ಜಾಗ ಕೊಟ್ಟಿದ್ದಾರೆ ನಿಮ್ ಕೈಯಲ್ಲಿ ಕೊಡ್ಸಕ್ ಆಯ್ತಾ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಯಾಕೆ ನೀವು ಕ್ವಶನ್ ಮಾಡ್ತಾ ಇಲ್ಲ ಓಟ್ ಒಂದಿದ್ರೆ ಸಾಕ ಅಧಿಕಾರ ಹೊಂದಿದ್ರೆ ಸಾಕ ಈ ದೇಶ ನಾವಾಗ್ಲಿ ನಮ್ಮ ಮಕ್ಕಳಾಗ್ಲಿ ಮೊಮ್ಮಕ್ಳಾಗ್ಲಿ ಮೊಮ್ಮಕ್ಕಳಾಗ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ತಲೆ ಎತ್ಕೊಂಡು ಓಡಾಡಬೇಕು ಯಾವ ರೀತಿ ಇತಿಹಾಸದಲ್ಲಿ ನೀವು ಉಳ್ಕೊಂತೀರಿ ಈರೋನಾಗಿ ಉಳ್ಕೊತೀರಾ ಇಲ್ಲ ಕಳನಾಯಕರಾಗಿ ನೀವು ನಮ್ಮ ನಮ್ಮಗಳ ಮಧ್ಯೆ ಹಿಂದೂಗಳು ಕ್ರಿಶ್ಚಿಯನ್ನು ತಿಗಳ ಗೌಡ ಬ್ರಾಹ್ಮಣ ಅದು ಇದು ಅಂತ ಹೇಳ್ಕೊಂಡು ನಾವು ನಾವು ಇದು ಮಾಡ್ಕೊಂಡ್ ಬಿಡ ಅವ್ರದ್ದು ಜಮೀನು ಹೋಗೈತೆ ಅವನೇನೋ ಸ್ವಲ್ಪ ಊರಲ್ಲಿ ಜಾಸ್ತಿ ಮಾತಾಡ್ತಾ ಇದ್ದ ಅವನೊಂದ್ ಎರಡು ಎಕ್ರೆ ಹೋಗೈತೆ ಹೋಗ್ಲಿ ಬಿಡು ನಂದು ಹೋಗಿಲ್ಲ ನನ್ನ ನನ್ನ ಕಚಾರ್ದ ಜಾಸ್ತಿ ಮಾಡ್ತಾ ಇದ್ದೀರಾ ಗೌಡದ ಹೋಗೈತೆ ಹೆಸಿಗ್ ಮಾತಾಡೋದು ಮಾತಾಡುದು ಹೆಸಿಗ್ ಏನ್ ಹೋಗೈತೆ ಗೌಡ್ರೇನ್ ಮಾತಾಡೋದು ಏನಾದ್ರೆ ಈ ಲೆಕ್ಕಾಚಾರದಲ್ಲಿ ಮಾಡ್ಕೊಂಡು ಇವತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸರ್ಕಾರಿ ಜಮೀನುಗಳನ್ನೆಲ್ಲ ಹುಡುಕಿ ಹುಡುಕಿ ಆರ್ನೂರಿಂದ ಏಳ್ನೂರ ಎಕರೆ ಜಮೀನಲ್ಲ ವಕ್ ಮಾಡಿರ್ತಕ್ಕಂಥ ಇದನ್ನು ನೀವು ನೋಡ್ಕೊಂಡು ಆ ನೋಡಿ ಜಿಲ್ಲಾಧಿಕಾರಿಗಳ ಕಚೇರಿ ಅಂತ ದರಣಿ ಮಾಡಿ ನಾನು ಯಾವ್ದನ್ನು ಸೇರಿಸಿಲ್ಲ ಅಂತ ಹೇಳಿದ್ರೆ ಅವ್ರು ಹೇಳೋದನ್ನ ಕೇಳಿಸಿಕೊಂಡು ದಾಸವಾಳ ವಿವಾಕ್ಕಿದ್ರೆ ಕಿವಿಯಲ್ಲಿ ಇಟ್ಕೊಂಡ್ ಬರ್ತಾ ಇದ್ರಲ್ಲ ನಾಚಿಕೆ ಆಗಲ್ಲ ಈ ಜಿಲ್ಲೆಲಿ ಬೇಕಾದಷ್ಟು ನಾವು ಹೋರಾಟಗಾರ ಇದ್ದೀರಿ ಪ್ರಗತಿಪರ ಹೋರಾಟಗಾರ ಇದ್ದೀರಿ ಹೇಳಿ ಮುಂದಿನ ದಿನಗಳಲ್ಲಿ ಈ ಕೋಲಾರ ಶಾಂತ ರೀತಿಯಲ್ಲಿ ಇರ್ಬೇಕಂದ್ರೆ ನಮ್ಮ ರೈತರು ನೆಮ್ಮದಿಯಿಂದ ಜೀವನ ಮಾಡ್ಬೇಕಂದ್ರೆ ನಮ್ಮ ದೇವಸ್ಥಾನಗಳು ಕಬ್ರಸ್ಥಾನ ಆಗಿಲ್ಲ ಆಗ್ಬಾರ್ದು ಅದಾದ್ರೆ ನಮ್ಮ ಹಿಂದೂ ಸ್ಮಶಾನಗಳನ್ನ ಏನು ಅದನ್ನ ನಾವು ಮತ್ತೆ ವಾಪಸ್ ತಗೋಬೇಕಂದ್ರೆ ನಾವೆಲ್ಲ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಜಾತಿ ಜನಾಂಗಕ್ಕೆ ಸೇರ್ತಕ್ಕಂಥ ಎಲ್ಲ ಪಕ್ಷದವರು ಒಗ್ಗಟ್ಟಾಗಿ ನಾವು ಹೋರಾಟ ಮಾಡಬೇಕು ಹೋರಾಟ ಮಾಡಿ ಆ ಪಾಡಿಗಳಲ್ಲಿ ಹಿಂದೆ ಏನು ಸರ್ಕಾರಿ ಜಾಗ ಇತ್ತು ಸರ್ಕಾರಿ ಜಾಗ ಆಗೇ ಇರಬೇಕು ಹಿಂದೆ ಯಾರ ಹೆಸರಲ್ಲಿ ಪಾಡಿ ಇತ್ತು ಅವ್ರ ಹೆಸರಲ್ಲೇ ಪಾಡಿ ಇರಬೇಕು ಅದಕ್ಕೋಸ್ಕರ ಸಾರ್ವಜನಿಕರು ನೀವೇನು ಫೋನ್ ಮಾಡಿ ರೈತರು ತೊಂದರೆ ಬಳಗಾಗಿರ್ತಕ್ಕಂಥವ್ರು ನಮ್ಮ ಮುಖಂಡಗಳಿಗೆಲ್ಲ ಫೋನ್ ಮಾಡಿ ನೀವು ವಿಷಯ ತಿಳಿಸ್ತಾ ಇದ್ರಿ ಹತ್ತಿರದಲ್ಲೇ ನಾವು ನಮ್ಮ ರಾಜ್ಯಾಧ್ಯಕ್ಷರನ್ನ ವಿರೋಧ ಪಕ್ಷದ ನಾಯಕರನ್ನ ನಮ್ಮ ಎಲ್ಲ ಪಕ್ಷಾತೀತವಾಗಿ ಯಾರ್ಯಾರು ಹೋರಾಟಕ್ಕೆ ಬರ್ತೀರ ಅಂತ ಹೇಳ್ತಾರೆ ಎಲ್ಲರ ಜೊತೆಯಲ್ಲಿ ಕರ್ಕೊಂಡು ನಾವು ಹೋರಾಟಕ್ಕೆ ರೆಡಿ ಆಗ್ತೀರಿ ದಯವಿಟ್ಟು ನಮ್ಗೆ ಒಬ್ಬೊಬ್ಬರೇ ಫೋನ್ ಮಾಡಿ ನಮ್ಗೆ ಹೇಳೋದಕ್ಕಿಂತ ನೀವು ತಾಲೂಕು ವಯಸ್ಸು ಯಾರೇರಿದ್ದೀರಿ ಇಲ್ಲ ನಮ್ಗಾಗ್ಲಿ ಸಂಭಾಜ್ಞಾನಗಾಗ್ಲಿ ಚಂಪದೇವ್ನವ್ರಗಾಗ್ಲಿ ಇಲ್ಲೂ ರೆಡ್ ಅವ್ರಾಗಲಿ ಮಾಗೇರಿಗಾಗ್ಲಿ ಇಲ್ಲದ್ರೆ ನಮ್ಮ ಇವ್ರಿಗಾಗ್ಲಿ ವಸ್ರಾಯಪ್ಪನವ್ರಿಗಾಗ್ಲಿ ನಮ್ಮ ಅಪ್ಪಿಯವ್ರಗಾಗ್ಲಿ ಯಾರ್ಗೇ ಆಗ್ಲಿ ಫೋನ್ ಮಾಡಿ ನಮ್ಮ ಸಿ ಡಿ ರಾಮಚಂದ್ರ ಅವ್ರಿಗಾಗ್ಲಿ ನಮ್ಮ ಮುಖಂಡರುಗಳ ಫೋನ್ ಮಾಡಿ ನೀವು ಅದ್ ಸಂಬಂಧಪಟ್ಟಂತ ದಾಖಲಾತಿಗಳನ್ನ ತಂದು ಕೊಟ್ಟು ನೀವು ಹೋರಾಟಕ್ಕೆ ನಮ್ ಜೊತೆಲಿ ಯಾರ್ಯಾರು ತೊಂದರೆ ಒಳಗಾಗಿದ್ದೀರಿ ಅವರೆಲ್ಲ ನೀವು ಬರ್ಬೇಕು ನೀವು ಬಂದಂತ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ಹೋರಾಟ ಮಾಡಿ ಇವತ್ತು ಎರಡು ಮೂರು ದಿವಸದಲ್ಲಿ ನೀವು ಟ್ರಾನ್ಸ್ಫರ್ ಆಗುತ್ತೈತೆ ಬೇರೆ ಯಾರೋ ಡಿ ಸಿಗಳು ಬರ್ತಾ ಇದ್ದಾರೆ ಡಿ ಸಿ ಬೇರೆಯವರು ಬರ್ಬೋದು ಆದ್ರೆ ಇವ್ರೇನ್ ಸಿದ್ದರಾಮಯ್ಯನವರು ನಾವು ಯಾವ್ದಾವ್ ನೋಟಿಸ್ ಕೊಟ್ಟಿದ್ರು ಯಾವ್ದಾವ್ದು ನಾವು ಇಟ್ಕೊಂಡಿದ್ರು ಅದನ್ನೆಲ್ಲ ವಾಪಸ್ ತಗಂತೀರಿ ಅಂತ ಹೇಳಿದ್ರು ಸಿದ್ಧರಾಮಯ್ಯನವರೇ ನೀವು ಹಿಂದೆ ದೇವಸ್ಥಾನಕ್ಕೆ ಹೋಗ್ತಾ ಇರಲಿಲ್ಲ ಇತ್ತೀಚೆಗೆ ಮೂರ್ನಾಲ್ಕುಗ್ತಾ ಇದ್ರಿ ಏ ಇದು ಮಟ್ಟಿಗೆ ನಾವ್ ಮಂಗ್ಳಾರ ತಂಡೆ ಹತ್ ಕಡೆ ಹೋಗ್ತಾ ಹಿಡಿದು ಕೈಯಲ್ಲಿ ಇಟ್ಕೊಂಡು ಎರಡು ಮೂರು ಬಟ್ಟೆಗಳು ಇಕ್ಕಂತ ಇದ್ದೀರಿ ಮೂಢ ಆಘಾರದಲ್ಲಿ ಸಿಕ್ಕಾ ಇವತ್ತು ನೀವು ಟಿಪ್ಪು ಸುಲ್ತಾನ್ ಯಾವ ರೀತಿ ಮತಾಂಧ ಆಗಿದ್ದು ಆ ಲೆಕ್ಕಾಚಾರದಲ್ಲಿ ಒಂದು ಕಮ್ಯುನಿಟಿನ ಓಲೈಸಂತ ರೀತಿಯಲ್ಲಿ ನೀವು ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕೆಲಸ ಮಾಡ್ತಾ ಇದ್ರೆ ದಯವಿಟ್ಟು ಇದರಿಂದ ಈಚೆ ಬನ್ನಿ ಕಾಂಗ್ರೆಸ್ ಮುಳುಗೋಗಿದೆ ಇಡೀ ದೇಶದಲ್ಲಿ ಕರ್ನಾಟಕದಲ್ಲೂ ಮುಳುಗಾಗ್ತಾ ಇದೆ ನೀವು ಮುಳುಗೋದಕ್ಕೆ ಮೊದಲು ಎಚ್ಚೆತ್ಕೊಂಡು ನಮ್ಮ ಇಡೀ ರಾಜ್ಯದಲ್ಲಿ ಆಗಿರ್ತಕ್ಕಂಥ ರೈತರಿಗೆ ಹಿಂದೂಗಳ ಮಸಾನಕ್ಕೆ ಹಿಂದೂ ದೇವಸ್ಥಾನಗಳನ್ನ ನೀವೇನು ಇವತ್ತು ವಕ್ಬೋರ್ಡ್ ಅಂತ ಸೇರಿಸಿದಿರಿ ಇದನ್ನ ಮತ್ತೆ ವಾಪಸ್ ನಮಗೆ ಕೊಡೋದು ಮುಖಾಂತರ ನಾವು ಈ ದೇಶದ ಪ್ರಜೆ ಈ ದೇಶದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀರಿ ಸರಿಯ ಕಾನೂನು ಅಡಿ ಅಲ್ಲಲ್ಲ ಅನ್ನೋ ರೀತಿಯಲ್ಲಿ ನೀವು ಸಾಬೀತು ಅಂತೇವಿಟ್ಟು ಹೇಳಿ ನಾನು ಈ ಮೂಲಕ ಪತ್ರಕಾಂಗದ ಮುಖಾಂತರ ನಾನು ನಮ್ಮ ಎಲ್ಲ ಸಾರ್ವಜನಿಕ ಬಂಧುಗಳೂ ನಾನು ಹೇಳ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನ ಒಂದ್ ಎರಡು ಮೂರು ದಿವಸದಲ್ಲಿ ಕೊಟ್ಟರೆ ನಾವು ಶೀಘ್ರವೇ ನಾವು ಈ ಹೋರಾಟ ಮಾಡೋದಕ್ಕೆ ನಾವು ಒಂದು ಸ್ಥಳವನ್ನ ನಿಗದಿ ಮಾಡಿ ಡೇಟ್ ಅನ್ನ ಫಿಕ್ಸ್ ಮಾಡ್ತೀರಿ ಅದಕ್ಕೋಸ್ಕರ ನಿಮ್ಮೆಲ್ಲರ ಸಹಕಾರ ನೀವು ಏನೋ ತೊಂದರೆ ಆಗಿದೆ ಅಂತ ಹೇಳಿ ಹೇಳಿ ನಿಮ್ ಮನೇಲಿ ಇದ್ರಿ ನಿಮ್ಗೆ ಹೋರಾಟ ಮಾಡೋದಕ್ಕೆ ಯಾರೂ ಇದು ಮಾಡಲ್ಲ ನಿಮ್ ಮತ್ತೆ ಇದ್ದು ಜಮೀನುಗಳನ್ನ ಇವತ್ತು ಕಿತ್ಕೊಂಡಿದ್ದಾರೆ ನಮ್ಮಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ ಈ ಡಿ ಸಿ ಅವ್ರ ಮೇಲೆ ಪಾಲು ನಂಜ ಕೊಡ್ರಿ ಯಾವ್ದೇ ಸಣ್ಣ ಸಣ್ಣ ಕೆಲಸಗಳು ಮಾಡ್ಬಿಟ್ಟು ನಾನೇನೋ ನಂಬರ್ ಒನ್ ನಂಬರ್ ಒನ್ ಅಂತ ಕೇಳ್ಬಿಟ್ಟು ಏನ್ ನಮ್ ಕೆಲ್ಸಕ್ಕೆ ಮಾಡಿದ್ರೆ ಏಳ್ರಿ ಅಂತ ಹೇಳಿ ಹೇಗಿರ್ತಕ್ಕಂಥ ಮಾಧ್ಯಮದವ್ರ್ಗೂ ನಮ್ಮ ಮಾಧ್ಯಮದವ್ರೂನು ರವಿ ಅಂತ ಬಿಟ್ಟು ಹೇಳಿ ಸಂಜೆವಾಣಿ ರಿಪೋರ್ಟ್ರು ಮಾಲೂರು ಮುಕ್ಕಾಲ್ ಎಕರೆ ಜಾಗ ಬೋರ್ಡ್ ಸೇರಿಸಿದ್ದಾರೆ ಕೋಲಾರ ಟೌನ್ ಮಾಲೂರು ಟೌನ್ ಅಲ್ಲಿ ಬಂಗಾರಪೇಟೆಯಲ್ಲಿ ಎಕರೆ ವಕ್ಬೋರ್ಡ್ ಸೇರಿಸಿದ್ದಾರೆ ನೂರ ಏಳು ಎಕರೆ ಮಾಲೂರು ತಾಲೂಕಲ್ಲಿ ಸೇರಿಸಿದ್ದಾರೆ ವಕ್ಬೋರ್ಡ್ಗೆ ಕೆ ಜಲ್ಲೂ ಸೇರಿಸಿದ್ದಾರೆ ಮುಳುಬಾಗ್ಲಲ್ಲೂ ಇಂದು ಸ್ಮಶಾನ ಜಮೀನುಗಳನ್ನೆಲ್ಲ ವಕ್ಬೋರ್ಡ್ ಸೇರಿಸಿದ್ದಾರೆ ಅದಕ್ಕೋಸ್ಕರ ಅಲ್ಲೂ ಸೇರಿಸಿದ್ದಾರೆ ಶ್ರೀನಿವಾಸಪುರದಲ್ಲೂ ಸೇರಿಸಿದ್ದಾರೆ ನಮ್ದು ನೂರಾರು ಸಮಾಜಗಳಿದ್ದರೆ ಒಂದೇ ಒಂದು ಯಾರೋ ಅನಾಥ ತಗೊಬಂದಲ್ಲ ಹಾಕ್ಬಿಟ್ಟು ಇದು ಕಬ್ರಸ್ಥಾನ ಅಂತ ಹೇಳಿಬಿಟ್ಟು ಹೇಳಿ ಅದನ್ನು ಸೇರಿಸಿರ್ತಕ್ಕಂಥ ನೋಡಿದಿರಿ ಹಿಂದೆ ಇನ್ನು ಶ್ರೀನಿವಾಸಪುರದಲ್ಲಿ ಯಾರು ತಹಸೀಲ್ದಾರ್ ಆಗಿದ್ರು ಇಲ್ಲಿ ಎಲೆಕ್ಷನ್ ಆಫೀಸರ್ ಆಗಿ ಇಲ್ಲಿ ಹಾಕೊಂಡಿದ್ದಾರೆ ಯಾರ್ಯಾರು ಬೇಕು ಯಾರು ಯಾವ್ಯಾರು ತುಳಿ ಯಾವ ತರ ತುಳಿಬೇಕು ಅನ್ನೋದು ಇದ್ದೆ ಇದ್ರಿ ಯಾರ ಬಂದು ಆಗ್ಬಿಟ್ಟು ಹೋದ್ರು ಯಾರ ಟಿಪ್ಪು ಸುಲ್ತಾನ್ ಇದ್ದ ಯಾರ ಮಹಮದ್ ಗಜನಿ ಇದ್ದ ಅವರೆಲ್ಲ ಇದ್ರ ಆಗ್ಬಿಟ್ಟವ್ರಂದ್ರೆ ನಿಮ್ಮನ್ನೆಲ್ಲ ಓಡಿಸಿ ನಿಮ್ಮನ್ನೆಲ್ಲ ಇದ್ ಮಾಡಿ ನಿಮ್ಕಿನ್ನ ಬಂದು ನಮ್ಮ ತರ್ತಾರ ಸಾವಿರಾರು ವರ್ಷಗಳಿಂದ ಹಿಂದೂಸ್ತಾನ ಹಿಂದೂಸ್ತಾನಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ದು ಯಾವ್ದು ಇದೆ ಜಮೀನಲ್ಲಿ ನಿಮ್ದು ಯಾವ್ದು ಇಲ್ಲ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಜಮೀನು ನಮ್ದೆ ಆಗಿರ್ಬೇಕಾದ್ರೆ ನಿಮ್ಗೆ ಹಿಂದೂಸ್ತಾನ ಪಾಕಿಸ್ತಾನ ಅಂತ ಡಿವೈಡ್ ಮಾಡ್ ಕೊಟ್ಟಿದ್ದ ನಮ್ದು ಅಂತ ಜನರುಗಳೇನಾದ್ರು ಬೇಗ ನೀವು ಪಾಕಿಸ್ತಾನಕ್ಕೆ ಹೋಗ್ಬೋದು ಆ ನಿಟ್ಟಲ್ಲಿ ನಾವು ಇದೇ ಈ ರಾಜ್ಯದಲ್ಲಿ ಬಹುಸಂಖ್ಯಾತರು ತೊಂದರೆಗೊಳಗಾಗಿರ್ತಕ್ಕಂಥ ಅಲ್ಪಸಂಖ್ಯಾತ ಮುಸ್ಲಿಮ್ಸ್ ಸುಮಾರು ಜನರುಗಳಿಟ್ಕೊಂಡಿದ್ದಾರೆ ನೀವೆಲ್ಲ ಹೋರಾಟಕ್ಕೆ ದಯವಿಟ್ಟು ಬನ್ನಿ ನಾವು ಯಾವುದೇ ಕಮ್ಯುನಿಟಿ ದ್ವೇಷಗಳಲ್ಲ ಇಲ್ಲಿ ಏನು ಅನ್ಯಾಯ ಆಗಿದೆ ಅದ್ರಿಂದ ಹೋರಾಟ ಮಾಡ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ಈ ತರ ತೊಂದರೆಗಳಾಗದೆ ರೀತಿಯಲ್ಲಿ ನಾವೆಲ್ಲ ನೆಮ್ಮದಿಯಿಂದ ಜೀವನ ಮಾಡ್ಬೇಕಂದ್ರೆ ಸವಾಲು ಮಾಡ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ನಾವು ಈ ಹೋರಾಟ ಮಾಡಲೇಬೇಕು ಜೈನ್ಶೀಲ್ ಆಗ್ಲೇಬೇಕು ನರೇಂದ್ರ ಮೋದಿ ಅವರು ಇದು ತಿದ್ದುಪಡಿ ತಂದು ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದೇ ಬರುತ್ತೆ ಇವತ್ತು ಯಾವ್ಯಾವ ಜನಗಳನ್ನ ನೀವು ಒಗ್ಬಾ ಸೇರಿಸಿ ಆ ಜಮೀನುಗಳನ್ನ ಮತ್ತೆ ನಾವು ವಾಪಸ್ ತಗೊಳ್ಳಂತ ಕೆಲಸಗಳನ್ನ ನಾವು ಮಾಡೇ ಮಾಡ್ತೀನಿ ಅನ್ನೋದ್ರ ಮುಖಾಂತರ ಈ ದಿನ ಏನು ಪತ್ರಿಕಾಗೋಷ್ಠಿ ಬಂದಂತ ತಮ್ಮೆಲ್ಲರೂ ಮುನ್ಸಿ ನನ್ನ ಈ ಪತ್ರಿಕಾಗೋಷ್ಠಿಯನ್ನ ಡಿಸೈಡ್ ಆಗುತ್ತೆ ಅದಕ್ಕೂ